ಇದೇನು ಶೀಲಾದೇವಿಯವರೇ, ಇಂದು ಕೈಯಲ್ಲಿ ಕುಡುಗೋಲು, ತಲೆ ಮೇಲೆ ಬುತ್ತಿಗಂಟು ಹೊತ್ತುಕೊಂಡು ಪಕ್ಕಾ ರೈತನ ಒಡದಂತೆ ಅದ್ಯಾವ ಕೆಲಸಕ್ಕೆ ಹೊರಟಿರುವೆ? ಬಿಳಿ ಜೋಳದ ತನೆಯನ್ನು ಕೊಯ್ಯಲಿಕ್ಕೋ ಅಥವಾ ಯಾರ್ದರ ಕೆಲಸಕ್ಕೆ ಹೊರಟಿರುವೆಯೋ?
ಏ ಎಬ್ರೇಸಿ ಗಂಡಸೆ, ಮತ್ತೊಬ್ಬರ ಕೂಲಿ ಕೆಲಸಕ್ಕೆ ಹೋಗುವ ಸಮಯ ನನಗಿನ್ನೂ ಬಂದಿಲ್ಲ. ನಮ್ಮ ಜಮೀನಲ್ಲಿ ಹತ್ತಾರು ಕೆಲಸಕ್ಕೆ ಇರುತ್ತಾರೆ.
ಹತ್ತಾರು ಆಳುಗಳು. ನಿನ್ನ ತಮ್ಮ ದಾರು ಶ್ರೀಮಂತರ ಬೆಂಕದ ನುಡಿಗಳನ್ನು ಕೇಳಿದರೆ ನನಗೆ ನಗು ತನ್ನಿಂದ ತಾನೇ ಬರ್ತಾ ಇದೆ.
ಏ, ಇನ್ನೊಮ್ಮೆ ನಕ್ರೆ ಕಾಲಲ್ಲಿರೋ ಚಪ್ಪಲಿ ಕೈಗೆ ಬರುತ್ತದೆ. ಸುಮ್ನೆ ಬಂದ ದಾರಿ ನೋಡ್ಕೋ.
ಚಪ್ಪಲಿ ಏಟು. ಕಾಡಿನಲ್ಲಿ ಒಂಟಿಯಾಗಿ ಜಿಂಕೆ ಮರಿಯನ್ನು ಬೇಟೆಯಾಡಿದ್ರೆ ನನ್ನ ಗಂಡಸ್ತನಕ್ಕೆ ಅಪಮಾನ. ಶೀಲಾ, ಈ ಕಾಡಿನಲ್ಲಿ ನಾಗಿನಂತೆ ನರ್ತನ ಮಾಡೋಣ ಬಾ ಇಬ್ಬರು ಕೂಡಿ.
ಏ ಮಾನ್ಗೆಟ್ಟ ಗಂಡಸೆ, ನನ್ನ ಶೀಲಕ್ಕೆ ಕೈ ಹಾಕಲು ಬಂದಿದ್ದೆ ಆದ್ರೆ ಈ ಕುಡ್ಗೋಲು ನಿನ್ನ ದೇಹದ ರುಚಿ ನೋಡುತ್ತೆ, ಎಚ್ಚರ.
ಈ ನಿನ್ನ ತಗಡಿನ ಕುಡುಗೋಲು ನನ್ನ ದೇಹದ ರಕ್ತದ ರುಚಿ ನೋಡುವುದೇ ಇಂಪಾಸಿಬಲ್, ಅದೆಂದಿಗೂ ಸಾಧ್ಯವಿಲ್ಲ. ಗುಂಡಿನ ಏಟಿಗೆ ಬಗ್ಗದ ಈ ಉಕ್ಕಿನ ಶರೀರಕ್ಕೆ ಈ ನಿನ್ನ ತಗಡಿನ ಕುಡುಗೋಲು ಯಾವ ಲೆಕ್ಕ? ಶೀಲಾ, ಬಹುದಿನಗಳ ನನ್ನ ಕನಸಿನ ಅರಮನೆಗೆ ನೀನು ಶೃಂಗಾರದ ದೇವತೆಯಾಗಿ ಬಂದು ನನ್ನ ಆಸೆಯನ್ನು ಈಡೇರಿಸಬಾರೇ ರಾಣಿಯೇ.
ನಾಗೇಂದ್ರ, ಬಿಡು ಕೈನ. ನಾನು ಮಾನವಂತರ ರೈತನ ಹೆಂಡತಿ ನಾನು.
ರೈತನ ಹೆಂಡತಿ, ಮಾನವಂತ ರೈತನ ಹೆಂಡತಿ, ನಿನ್ನಂತ ಮಾನವಂತ ರೈತನ ಹೆಂಡತಿ ಶೀಲದ ರುಚಿ ನೋಡುವುದೇ ನನ್ನ ಶಪಥ. ಏ ಶೀಲಾ, ಇವತ್ತು ಏನಾದರೂ ನೀನು ಚತುರ್ಬುದ್ಧಿ ತೋರಿಸಲು ಪ್ರಯತ್ನ ಪಟ್ಟರೆ ಇಂದು ನಿನ್ನ ಶೀಲಾ ಶಿವಾಯ ನಮಃ. ಶೀಲಾ, ನಾನಾಗೆ ನಿನ್ನ ಸೆರಗಿಗೆ ಕೈ ಹಾಕುವ ಮುನ್ನ ನೀನಾಗೆ ಬಂದು ನನಗೆ ಸೆರಗು ಹಾಸು.
ಏ ನಾಗೇಂದ್ರ, ನೀನು ನನ್ನ ಸೆರಗು ಹಿಡಿದಿದ್ದು ನನ್ನ ಪತಿಗೆ ಏನಾದ್ರೂ ಗೊತ್ತಾದ್ರೆ ನಿನಗೆ ಕೇಡು ತಪ್ಪಿತಲ್ಲ, ತಿಳಿದುಕೋ.
ಶೀಲಾ ಶೀಲಾ ಶೀಲಾ, ನಿನ್ನ ಮನೆಯವರೇನು ವೀರ ಸಿಂಧೂರ ಲಕ್ಷ್ಮಣನಲ್ಲ, ಸೂರ ಇಂಡಿ ಚಂದಪ್ಪನೂ ಅಲ್ಲ. ಸುಮ್ಮನು ಮನಸ್ಸನ್ನು ಕಲ್ಲಿನಂತೆ ಗಟ್ಟಿ ಮಾಡಿಕೊಂಡು ನನ್ನ ತೋಳಿನ ತೆಕ್ಕೆಯಲ್ಲಿ ಮಿಲನ ಮಗಬ. ಇಲ್ಲವಾದರೆ ಈ ನನ್ನ ಕಾಮತೃಷೆಯಿಂದ ಸುಟ್ಟು ಹೋಗುವುದು ನಿನ್ನ ಶೀಲ.
ತು ಕಾಮದ ಕ್ರೂರನೆ, ಹೆಣ್ಣು ಗಂಡನ ಸೇವಕಿ, ಮನಸ್ಸು ಬದಲಾಯಿಸಿದ್ರೆ ಗಂಡನ ಪಾಲಿಗೆ ಸೋರ್ಪನ್ಕಿ. ಇಂದು ನನ್ನಿಂದ ಕಾದಿದೆ ನಿನ್ಗೆ ಮಾರಿ ಹಬ್ಬ.
ಶೀಲಾ, ಕಾಮದ ಕಾಮದ ಭಯದ ಈಗ ಹೋರಿಯ ಮುಂದೆ ಆಕಳಿನ ಕಿರುಚಾಟವೇ. ಏ ಶೀಲಿ, ಶುರು ಮಾಡೋಣವೇ ಇಬ್ಬರ ಸುಗ್ಗಿಯ ಕುಣಿತವನ್ನು.
ಏ ಅಬಲಿ ಹೆಣ್ಣು ಕಾಡಿನಲ್ಲಿ ಒಂಟಿಯಾಗಿ ಸಿಕ್ಕಿದೆ ಎಂದು ಶೀಲಗೆಡಿಸಲು ಮುಂದೆ ಬಂದಿದ್ದೆ ಆದ್ರೆ ಈ ಸಮಾಜದಲ್ಲಿ ವೀರ ಗರತಿಯರು ನಿನ್ಗೆ ಚಪ್ಪಲಿಯಿಂದ ಹೊಡೆಯುತ್ತಾರೆ, ಎಚ್ಚರವಾಗಿರು.
ಗರತಿಯರು ಗರತಿಯರು ಈ ನಿನ್ನ ಹಾಳು ಗರತಿಯರು ಬರೆದಿಟ್ಟ ಪುರಾಣವನ್ನು ಬಿಚ್ಚಿ ಓದುತ್ತೇನೆ. ಸ್ವಚ್ಛ ಮನಸ್ಸಿನಿಂದ ನಿಚ್ಚಳವಾಗಿ ಕೇಳು ಮಿಸ್ ಶೀಲಾದೇವಿಯವರೇ. ಬೆಳಿಗ್ಗೆ ಎದ್ದು ದನಕರುಗಳಿಗೆ ಮೇವು ಮಾಡಿಕೊಂಡು ಬರುತ್ತೇನೆ ಎಂದು ಗಂಡನೆದುರಿಗೆ ಹೇಳಿ ಊರ ಸೌಕಾರನ ಹೊಲದಲ್ಲಿ ನೀಲಿ ಚಿತ್ರವನ್ನು ವೀಕ್ಷಿಸುತ್ತಾ ಮೈ ಮನವೆಲ್ಲ ಹೊಲಸು ಮಾಡಿಕೊಂಡು ಬರುವ ಗರತಿಯರೆಷ್ಟಿಲ್ಲ ನಿನ್ನ ಹಾಳು ಗರತಿಯರ ಸಮಾಜದಲ್ಲಿ. ಸಂಜೆ ಹೊತ್ತು ನಲ್ಲಿ ನೀರಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಖಾಲಿ ಕೊಡಪಾನವನ್ನು ಸೊಂಟದ ಮೇಲೆ ಹೊತ್ತುಕೊಂಡು ಎಡಗೈಯಲ್ಲಿ ತನ್ನ ನೆಚ್ಚಿದ ಪ್ರಿಯಕರಿಗೆ ಮಿಸ್ ಕಾಲ್ ಕೊಟ್ಟು ತಿಪ್ಪೆಯ ತೆಗ್ಗಿನಲ್ಲಿ ತನ್ನ ಕಾಮತೃಷೆಯನ್ನು ತೀರಿಸಿಕೊಂಡು ಬಂದು ಮತ್ತೆ ಗಂಡನೆದುರಿಗೆ ನಾನೊಬ್ಬಳ ಮಹಾನ್ ಪತಿವ್ರತೆ ಎಂದು ಪೋಜು ಕೊಡುವ ಪಾಪಿ ಮುತ್ತೈದೆ ಗರತಿಯರೆಷ್ಟಿಲ್ಲ ನಿನ್ನ ಹಾಳು ಗರತಿಯರ ಸಮಾಜದಲ್ಲಿ. ಏ ಶೀಲಾ, ತಾಳಿ ಕಟ್ಟಿದ ಗಂಡನಿಗೆ ಮಾಟ ಮಂತ್ರ ಮಾಡಿಸಿ ಗಂಡನೆದುರುಗಡನೆ ಮಿಂಡನ ಜೊತೆ ಮಲಗುವ ಲಜ್ಜೆಗೆಟ್ಟ ಸೂಳೆಯರೆಷ್ಟಿಲ್ಲ ಈ ನಿನ್ನ ಹಾಳು ಗರತಿಯರ ಸಮಾಜದಲ್ಲಿ. ಇನ್ನು ಸಾಕೋ ಬೇಕು ನಿನ್ನ ಹಾಳು ಗರತಿಯರ ಪುರಾಣ. ಈ ನಿನ್ನ ಹಾಳು ಗರತಿಯರು ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಇಬ್ಬರು ರತಿ ಕೋಮದ ಓಕಳಿ ಆಡೋಣ ಬಾ.
ನಾಗೇಂದ್ರ, ನನ್ನಂತ ಹೆಣ್ಣಿನ ಮೇಲೆ ಕರುಣೆ ತೇರಿಸಿ ಬಿಟ್ಟು ಬಿಡು, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳಿ.
ಶೀಲಾ, ಕಾಮದ ಪಿತ್ತ ನೆತ್ತಿಗೆ ಏರಿದಾಗ ನನಗೆ ಭಯ ಕರುಣೆ ಎಂಬ ಶಬ್ದವೇ ನನ್ನ ಮುಂದೆ ಸುಳಿಯಲಿಲ್ಲ. ಇನ್ನು ಏನೇ ಇದ್ದರೂ ನಾನು ನಡೆದಿದ್ದೇ ದಾರಿ. ಬಾರಲೇ
ಎಲೆ ಕೆಟ್ಟ ಕೊಡವೆ, ಒಂದು ಅಸಹಾಯಕ ಹೆಣ್ಣಿನ ಶೀಲವನ್ನು ಹುಚ್ಚು ನಾಯಿಯಂತೆ ಕಚ್ಚಲು ಬಂದಿರುವ ಯಾವ ಪಾಪಿ?
ಇನ್ಸ್ಪೆಕ್ಟರ್, ಓದುತ್ತಾ ಮಾತನಾಡಬೇಡ. ಇವಳೇನು ನಿನ್ನ ಗೆಳತಿಯೋ ಅಥವಾ ನಿನ್ನ ಹಳೆಯ ಪ್ರೇಯಸಿಯೋ? ಸುಮ್ಮನೆ ನನ್ನ ಕೆಲಸಕ್ಕೆ ಅಡ್ಡಿಪಡಿಸಬೇಡ.
ಉಂಡು ಮನೆಗೆ ಕಣ್ಣ ಹಾಕುವ ನಿಮ್ಮಂತ ತಾಯ್ಗಂಡರ ನರಗಳನ್ನು ಇಂಚಿಂಚಾಗಿ ಕತ್ತರಿಸುವ ಜಗದೇಕ ವೀರ.
ಜಗದೇಕ ವೀರ.
ನಿನ್ನ ಸಾವಿರಾರು ಜಗದೇಕ ವೀರರು ಹುಟ್ಟಿ ಬಂದರು ನನ್ನನ್ನು ಏನು ಮಾಡಲಿಕ್ಕೂ ಸಾಧ್ಯವಿಲ್ಲ. ಸುಮ್ಮನೆ ನನ್ನ ಕೆಲಸಕ್ಕೆ ಅಡ್ಡಿಪಡಿಸಬೇಡ, ಹೊರಟು ಹೋಗಿಬಿಡು.
ಹಾಗೇ ಹೊರಟರು ಹೋಗಲು ಬಂದಿಲ್ಲ. ಹೆಣ್ಣು ಈ ಭಾರತ ದೇಶದ ಆಸ್ತಿ. ಅಂತ ಆಸ್ತಿಯ ಶೀಲವನ್ನು ಅಪಹರಿಸಲು ಮುಂದಾದ ನಿನ್ನಂತ ವಿಕೃತ ಕಾಮುಕರಿಗೆ ಸುಡುಗಾಡದ ತೋರಿಸಲು ಬಂದ್ ತೋರಿಸಲು ಬಂದಿದ್ದಾನೆ ಈ ಕಿರಣ್.
ಅಣ್ಣ, ಏಸಿಗೆ ಮೇಲೆ ಕಲ್ಲು ಎಸೆದ್ರೆ ತಿರುಗಿ ನಮ್ಗೆ ಸಿಡಿಯುತ್ತದೆ, ಬಿಟ್ಟು ಬಿಡಣ್ಣ.
ತಂಗಿ, ಇಂಥ ಹೆತ್ತ ತಾಯಿ ಹತ್ತಿರ ಚೊನ್ನದ ಲಾಡಿ ಬಿಚ್ಚುವ ಇಂಥ ಮಂಗಗಳಿಗೆ ದಯೆ ತೋರಿಸಿದರೆ ಆ ದೇವರು ಕೂಡ ಮೆಚ್ಚುವುದಿಲ್ಲ. ಇಂಥ ರೀತಿ ನೀತಿ ಇಲ್ಲದ ನಿರ್ಗುಣಿಗಳಿಗೆ ಈ ಬೆತ್ತನೇ ಸಾಕ್ಷಿ.
ಏನ್ ಇನ್ಸ್ಪೆಕ್ಟರ್, ನಿಲ್ಲು ನಿಲ್ಲು, ಇದು ಒಂದು ಸಲ ಬಿಟ್ಟಿನಿ, ಇನ್ನೊಂದು ಸಲ ಬಂದಾಗ ನಾನು ನೋಡ್ಕೊಡ್ತೇನೆ. ಏ ಶೀಲಾ, ಇವತ್ತು ತಪ್ಪಿಸ್ಕೊಂಡಿದ್ದೀಯಾ, ಇನ್ನೊಂದು ಸಲ ಮಾತ್ರ ನಾನು ನಿನ್ನೆಂದಿಗೂ ಬಿಡುವುದಿಲ್ಲ.
ತೂ ಹುಚ್ಚು ನಾಯಿ. ಯಾಕ್ ಯಾಕಮ್ಮ ತಂಗಿ ಒಬ್ಬಳೇ ಈ ಕಾಡಿನಲ್ಲಿ ನಡೆದುಕೊಂಡು ಬರುವುದು ಸರಿಯಲ್ಲಮ್ಮ.
ಅಣ್ಣ, ಹೊಲದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಬುತ್ತಿ ಕೊಡ್ಬೇಕಂತ ಹೊರಟಿದ್ದೆ.
ತಂಗಿ, ಇಂದಿನ ದುನಿಯಾದಲ್ಲಿ ದಾರಿ ದಾರಿಗೂ ದುಷ್ಟ ನಿರಂಕುಶ ನೀಚರು ತುಂಬಿಕೊಂಡಿದ್ದಾರೆ. ಬಹಳ ಎಚ್ಚರದಿಂದ ನಡೆಯಬೇಕಮ್ಮ. ನಡೆ, ಹೊಲೆದ ತನಕ ನಾನೂ ಬರ್ತೇನೆ. ನಡೆಯಮ್ಮ, ಹೋಗೋಣ.
ಬೇಡಣ್ಣ, ಈ ನೈಚನ ಕೈಯಲ್ಲಿ ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ನನ್ನ ತುಂಬಿ ಹೃದಯ ಧನ್ಯವಾದಗಳು.
ತಂಗಿ, ಅದು ನನ್ನ ಕರ್ತವ್ಯ. ನಡೆಯಮ್ಮ, ಹೊಲದ ತನಕ ನಾನೂ ಬರ್ತೇನೆ.
ಬನ್ನಿ ಅಣ್ಣ, ಹೋಗೋಣ.